ಚಿದ್ಯಾ ಮಗ ನೋಡು, 1 ಎಕರೆ ಹೊಲ ಐತಿ. 1 ಎಕರೆ ಹೊಲದಾಗ ದಾಳಂಬ್ರಿ ಹೆಚ್ಚಾನ. ಇದನ್ನ 1 ಎಕರೆ ಹೊಲ ಕೊಡೋ ಮಗನ ಅಂದ್ರೆ ಒಟ್ಟ ಕೊಡಾಕ ಒಲ್ಲೆತ್ತಾನ. ರೋಡ್ ದಂಡಿ ಹೊಲ ಅವನ ಒಂದು ಶುಗರ್ ಫ್ಯಾಕ್ಟ್ರಿ ಕಟ್ಬೇಕಂತೇಳಿ ನಮ್ಮ ಗೌಡ್ರು ವಿಚಾರ ಮಾಡಿದ್ರೆ ಮಗ ಹಾರ್ಯಾಡ್ ಹೋದವತ್ತು ನಮಗೆ ಬಂದ. ಇರ್ಲಿ ಮಗನ ಚಿದ್ಯಾ, ಹೆಂಗಿದ್ರು ಇದನ್ನ ಹೊಲ ಕೊಡಂದ್ರೆ ಕೊಡಾಕುತ್ತಾ ಇರಲಿ ನೀ. ಏನ ನಿನಗೂ ಒಂದು ಕಾಲು ಬರ್ತೈತಿ, ನನಗೂ ಒಂದು ಕಾಲು ಬರ್ತೈತಿ ಮಗನ. ಹಿಂದಿಲ್ಲ ನಾಳೆ ಬಂದ ನಾನು ತಗಟ್ಟು ಹೋಗ್ಬೇಕು ನೀ. ಅವಾಗ ನಾನು ನಿನ್ನ ಹಿಡ್ತೀನಿ, ನೋಡ್ತೀನಿ ಮಗನ ಏನೇನು ಮಾಡಾಕತ್ತಿ ಅನ್ನೋದು ಎಲ್ಲ ಗೊತ್ತಾಕೈತಿ ನನಗೆ.
ನಾಗರ ಪಂಚಮಿ ದೊಡ್ಡದಂತೇಳಿ ಇಬ್ಬರು ತಂಗಿಗಳಿಗೆ ಬಾ ಅಂತ ಹೇಳಿ ಬಂದೀನಿ. ತಂಗಿಗಳು ಹಬ್ಬಕ್ಕೆ ಬಂದ್ರೆ ಮನೆ ಎಲ್ಲ ಖಾಲಿ ಅದ, ನನ್ನ ಕೈಯಾಗೂ ಏನೂ ಇಲ್ಲ. ಅಕಸ್ಮಾತ್ ಹಬ್ಬಕ್ಕೆ ಬಂದ್ರಂದ್ರೆ ನಾ ಏನು ಮಾಡಲಪ್ಪ ಮನ್ಯಾಗ? ಹೋಗಿ ಶೆಟ್ರ ಬಲ್ಲಿ ಸಾಲಾರ ಕೇಳೇನ? ಇದ್ದ ರೊಕ್ಕ ಎಲ್ಲ ದಾಳಂಬ್ರಿಗೆ ಗೊಬ್ಬರ ತಂದು ಕೈ ಖಾಲಿ ಮಾಡ್ಕೊಂಡ್ಬಿಟ್ಟೆ. ನಮ್ಮ ತಂಗಿ ಮಕ್ಕಳು ಬಂದ್ರೆ ಏನು ಮಾಡ್ಬೇಕು ಅನ್ನೋದು ತಿಳಿವಲ್ದು. ಇರಲಿ, ನಂದ ಮರ್ಯಾದೆ ಕಡಿಮೆ ಆದ್ರೆ ಆಗೋಲ್ಯಾಕ ಶೆಟ್ರ ಬಲ್ಲಿ ಹೋಗಿ ಸಾಲ ಕೇಳಿದ್ರೆ ಆಯ್ತು. ಅಯ್ಯ, ಅಂದಂಗೆ ಶೆಟ್ರ ಈ ಕಡೆ ಹೊಂಟಾರಲ್ಲ. ಶೆಟ್ರ ನಮಸ್ಕಾರ ರೀ ಅಪ್ಪ ಶೆಟ್ರ.
ನಮಸ್ಕಾರ ನಮಸ್ಕಾರ ಚಿದಾನಂದ್, ನಮಸ್ಕಾರ.
ಬರ್ರಿ ಶೆಟ್ರ, ಬಡ್ರು ಹೊಲ್ದಾಗ ನಿಮ್ ಕಾಲ್ ಹಾಕಿ ಹೋಗಿ ಬರ್ರಿ.
ಯಾಕಪ್ಪ ಇಟ್ಟು ಮರ್ಯಾದೆ ಕೊಡಾಕತ್ತಿಲ್ಲ? ಮತ್ತೇನಪ್ಪ ಚಿದಾನಂದ, ಹೊರ ತುಂಬ ಎಲ್ಲ ದಾಳಂಬ್ರಿ ಹೆಚ್ಚಿ ಎಲ್ಲ ಗಿಡಗಳು ಪಾಡ್ ಬಂದವ.
ಹೌದ್ರಿ,
ಮತ್ತೆ ಇನ್ನೇನು ಊರಾಗ ನಿನ್ನ ಕೈ ಹಿಡಿಯಾರ ಯಾರು ಇಲ್ಲ.
ಚಲೋ ಬಂದಾವ್ರಿ. ಹಂಗ್ಯಾಕ್ ಮಾತಾಡ್ತೀರಿ ಶೆಟ್ರ, ನಿಮ್ಮ ಪುಣ್ಯದಿಂದ ಎಲ್ಲ ಚಲೋನೇ ಆಗ್ಯದ್ರಿ. ನಮ್ಮದೆಟ್ರಿ ಭೂಮಿ ಇರೋದು 1 ಎಕರೆ ಹೊಲದಾಗ ಏನಾರೇ ಮಾಡ್ಕೋಬೇಕಲ್ರಿ. ಏ ನೀವು ಹಂಗೆಲ್ಲ ಮಾತಾಡ್ಬೇಡ್ರಿ, ಬಡ್ರ ಮ್ಯಾಗ ನಿಮ್ಮ ನೆಳ್ಳು ಇರ್ಬೇಕು.
ಮಗನ ನಿನಗಂದ ಏನೇ 1 ಎಕರೆ ಹೊಲ ಕೊಡೋ ಮಗನ ಅಂತೇಳಿ ಅವಾಗ ಜಿಗದಾಡಿ ಮಾತಾಡಿದ್ ನಮಗ. ಎಲ್ಲಾರ ನಮಗೊಂದ್ ಎಕರೆ ಹೊಲ ಕೊಟ್ಟಿನ ತಿಳ್ಕೊ, ನೀನು ರೊಕ್ಕ ಕಂಡಪಟ್ಟಿ ಕೊಡ್ತೀನಿ, ಕೋಟ್ಯಾದ ಪಿತ್ತಿ ಹಾಕಿದ್ದೆ. ಇರುವ ಮಾತಿಗೆ ನಾಟಕ ಮಾಡ್ತೀನಿ ಮಗನ. 1 ಎಕರೆ ಹೊಲ್ದಾಗ್ರಿ ದುಡ್ಕೊಂಡ್ ತಿನ್ನವ್ರಿ, ನಿಮ್ ನಾಳೆ ಬೇಕ್ರಿ ಅಂತೇಳಿ ನಾ ಹೇಳ್ದಂಗೆ ಕೇಳಿದೆ ಅಂದ್ರೆ ನಿನ್ನ ಭಾಳ ಬಂಗಾರ ಆಕತ್ತ.
ನಿಮ್ಮ ಮಾತು ಕೇಳಿ ಹೊಲನ ಅವಾಗ ಮಾರಿಬಿಟ್ಟಿದ್ನಿ ಅಂದ್ರ ಪರದೇಶ ಹಾಕಿದ್ನಿ ರೀ ನಾ. ಯಾಕಂದ್ರೆ ಇರೋರು ಇಬ್ರು ತಂಗಿಗಳು, ಅವಾಗ ಅವಾಗ ಬರೋರು ಹೋಗೋರು. ಇದ 1 ಎಕರೆಯಾಗ ಬೆಳೆದಿದ್ರಾಗ ನಮ್ಮ ತಂಗಿಗಳಿಗೆ ಎಷ್ಟು ಕೊಡ್ತೀನಿ, ನಾ ಎಷ್ಟು ತಿಂತೀನಿ, ಇದರಿಂದ ನಮ್ಮ ಸಂಸಾರ ಭಾಳ ಚಂದ ನಡ್ದೈತ್ರಿ. ಇದನ್ನು ಕಳ್ಕೊಂಡೆ ಅಂದ್ರೆ ನಮ್ಮ ತಂಗಿಗಳು ಪರದೇಶಿ, ನಾನು ಪರದೇಶಿನೇ ರೀ. ಏನೋ ಭೂಮಿ ತಾಯಿನ ನಂಬ್ಕೊಂಡ ಬದುಕಾಕತ್ತೀನಿ ರೀ. ಹಂಗೆಲ್ಲ ಮಾತಾಡ್ಬೇಡ್ರಿಪ್ಪ.
ಮಗನ, ಈ ಹೊಲ ತಂದ್ರೆ ನಿನ್ನ ಕೈ ಬಿಡ್ತಿದ್ವಿ ನಿನಗೆ, ಯಾವಾಗ ಬೇಕಾದಾಗ ನಿನಗೆ ಆಸರ ಹಾಕಿದ್ವಿ ನಾವು. ಅದನ್ನೆಲ್ಲ ವಿಚಾರ ಮಾಡ್ಲಿಲ್ಲ ನೀ. ಊರಾಗ ನಮ್ಮಂತಾರ ಅದಕ್ಕೆ ಇರ್ತಾರೋ, ನಿಮ್ಮಂತಾರ ಆಸರ ಹಾಕ ಇರ್ತಾರ.
ಏ ಹಂಗ್ಯಾಕೆ ಮಾತಾಡ್ತೀರಿ ಶೆಟ್ರ? ನಾ ಯಾವತ್ತೂ ನಿಮ್ಮ ಬಗ್ಗೆ ತಪ್ಪು ತಿಳ್ಕೊಂಡಿಲ್ರಿ. ನೀವು ಯಾವತ್ತಿದ್ರು ನಮಗೆ ಆಸರದ್ರಿ. ಊರಾಗ ಯಾರೇ ಬಡ್ರು ಬಾಯಿ ತೆರೆದು ಸಹಾಯ ಕೇಳಿದ್ರ ನಿಮ್ಮನ್ನ ಬಿಟ್ರೆ ಯಾರು ಅದಾರ ಹೇಳ್ರಿ? ಎಲ್ಲಾರ್ಗೆ ನಿಮ್ಮ ಆಶೀರ್ವಾದ ಐತ್ರಿಪ್ಪ.
ಈಗ ಏನಾಯ್ತು ಮಗನ, ಸದ್ದ ಹೂವನ್ನ ನಾಳೆ ನಿಂಗೆ ರೊಕ್ಕ ಅನಿಸ್ಬಿಡ್ತಾನೆ.
ಶೆಟ್ರ, ಆ ಹೊಲದ ವಿಷಯನ ಬಿಟ್ಟು ಬಿಡ್ರಿ, ನಾ ಅವತ್ತ ನಿಮಗೆ ಕೊಡಂಗಿಲ್ಲ ಕೇಳೀನಿ. ಯಾಕಪ್ಪ ಅಂತಂದ್ರೆ ನಮ್ಮಪ್ಪ ನಮ್ಮ ಪಾಲಿಗೆ ಇಟ್ಟಿದ್ದಿದ್ದು ಒಂದೇ ಎಕರೆ ರೀ. ಇದನ್ನ ನಂಬ್ಕೊಂಡ ಜೀವನ ಮಾಡಕತ್ತೀವಿ. ಇದು ಐತತ್ತ ನಮ್ಮ ತಂಗಿಗಳಿಗೆ ಒಂದು ಹಾದಿ ಅದ್ರಿ ಬರ್ಲಾಕ ಹೋಗ್ಲಾಕ. ಇದನ್ನಿಟ್ಟು ಕಳ್ಕೊಂಡೆಪ್ಪ ಅಂದ್ರೆ ನಾ ಇರುವುದೇ ಇಲ್ರಿ ಅಪ್ಪ. ಅದಕ್ಕೆ ಅದನ್ನೇನು ಬ್ಯಾಡ್ರಿ, ಆ ವಿಷಯನ ಎತ್ತಬೇಡ್ರಿ.
ನಾ ಈ ಮಗನ ಸೊಕ್ಕ ಮುರಿದಿಲ್ಲ, ಇರಲಿ, ಇದಕ್ಕಿನ್ನ ಟೈಮ್ ಬರುತ್ತೆ, ಯಾವಾಗ ವಿಚಾರ ಮಾಡ್ರ. ಏ ಹೋಗ್ಲಿ ಬಿಡು, ನಾನು ಎದಕ್ಕೆ ಕರ್ದಿಲ್ಲ?
<laughs> ಏನಿಲ್ರಿ ಅಪ್ಪ ಶೆಟ್ರ, ನಿಮ್ಮನ್ನ ಕರೆದಿದ್ದ ಉದ್ದೇಶ ಅದನ್ನ ಮರ್ತ ಬಿಟ್ರು ನೋಡ್ರಿ. ಏನಿಲ್ರಿ, ಪಂಚಮಿ ಹಬ್ಬ ಬಂದದಲ್ರಿ, ತಂಗಿಗಳ ಊರಿಗೆ ಬರಾಕತ್ತಾರ್ರಿ ತವ್ರ ಮನೆಗೆ. ನಂದು ಸ್ವಲ್ಪ ಕೈ ಖಾಲಿ ಆಗೈತ್ರಿ. ಮೊನ್ನೆ ಒಂದು ಸ್ವಲ್ಪ ಇದ್ದು ರೀ, ಗೊಬ್ಬರ ತಂದು ಹಾಕಿಬಿಟ್ನಿರ, ಕೈಯಾಗ ಏನೂ ಇಲ್ರಿ. ಈಗ ಹಬ್ಬಕ್ಕೆ ಬಂದ್ರಂದ್ರೆ ಹಂಗೆ ಕುಂಡ್ರದಾಕೈತಿ. ಅದಕ್ಕೆ ಒಂದು ಸ್ವಲ್ಪ ಸಾಲ ಕೇಳ್ಬೇಕಂತ ನಿಮ್ಮನ್ನು ಕರೆದೆ.
ಅನ್ಕೋನಿ ಮಗನಾನ, ಇದಕ್ಕೆ ಕರ್ಸ್ಯಾನತ್ತೆ ಅನ್ಕೋನಿ. ಮಕ್ಕಳ್ರ್ಯಾ ರೊಕ್ಕ ಬೇಕಾದಾಗ ಅಷ್ಟ ಕೊಳೆ ಮೆಕ್ಕು ನಾವು ಪಟ್ಟದ ರೊಕ್ಕ ಕೇಳಾಕ್ ಬರಾನ ಎತ್ತರ ಮಾತಾಡ್ತೀರಿ. ನಿಮ್ಮ ತಂಗಿ ರೊಕ್ಕ ಇದ್ದ ನೋಡಿ ಅವ್ನ ಬೆನ್ನ ಓಡಿ ಹೋಗಿ ಮದುವೆಗೆ ಅಲ್ಲೇ ಕೇಳ್ಬೇಕಲ್ಲ, ಇಲ್ಲೇನು ಕೇಳಾಕತ್ತಿ?
ಏನು ಮಾತಾಡಕತ್ತೀರಿ ನೀವು? ನೋಡ್ರಿ, ಹೊಟ್ಟಿಗೆ ಹಿಟ್ಟಿರ್ಲಿಲ್ಲ ಅಂದರೂ ಗಂಜಿ ಕುಡಿದು ಜೀವನ ಮಾಡ್ತೀನಿ. ಅಂದ್ರೆ ನಮ್ಮ ತಂಗಿ ಶ್ರೀಮಂತರು ಕೂಡ ಓಡೋಗಿ ಲಗ್ನ ಆಗ್ಯಾಳ ಅಂಥೇಳಿ ಅವ್ರ ಬಲ್ಲಿ ಸಾಲ ತೆಗೆದು ಬದುಕೋ ಆಸೆ ನನಗಿಲ್ರಿ. ನನಗೇನೇ ಕಷ್ಟ ಬಂದರೂ ನೀವೇ ಎರಡು ಚಪ್ಪಲ್ ತೆಗೆದು ಹೊಡೆದ್ರು ಚಿಂತಿಲ್ರಿ. ಆದ್ರೆ ನಾ ಬಂದು ನಿಮ್ಮನ್ನ ಬಾಯಿ ತೆರಿತೀನಿ ರೀ ಅಪ್ಪ, ಬೀಗರ ಬಲ್ಲಿ ಸಾಲ ಕೇಳಂಗಿಲ್ರಿ.
ಅದೇನೋ ಅತ್ತಾರಲ್ಲ, ನೆಲಕ್ಕೆ ಡಬ್ಬಿ ಬಿದ್ರು ಮೀಸಿ ಮಣ್ಣಾಗಿಲ್ಲ ಅನ್ನೋ ಮಕ್ಕಳ ಬಾಳದಾರ. ಇರ್ಲಿ, ರೊಕ್ಕ ಬೇಕಾದ ಅಂದಿಲ್ಲ, ಮನೆಗೆ ಬಾ, ಬಂದ ರೊಕ್ಕ ಏ ಟೈಮ್ಕ ಕರೆಕ್ಟ್ ಕೊಡ್ತಾವ.
ಆಯ್ತ್ರಪ್ಪ.
ಮಕ್ಕಳ್ರಿ ಹೋಗಾಗಿನ ಅದೇನೋ ತಾರಲ್ಲ, ಹೋಗಿನ ಹದ ಕೊಡಾಗಿರೋದಿಲ್ಲತ್ತ.
ಏ ಇಲ್ಲ ಇಲ್ರಿ.
ಎಲ್ಲಾರ ಕೊಡಾಗ ಏನಾರ ಯಾಸಿದಿ ನಿನ್ ನೋಡಕತ್ತ ಮತ್ತ
ಏ ಇಲ್ಲ ಇಲ್ರಿ, ನೀವು ಹೇಳಿ ಟೈಮಿಗೆ ತಂದು ಕೊಡ್ತೀನಿ.
ಬಂದ ಮನಿ ಕಡೆ
ಹ್ಞೂ ರೀ ಹ್ಞೂ. ಶೆಟ್ರಿಗೆ ನನ್ನ ಮ್ಯಾಗ ಸಿಟ್ಟಿದ್ರು ಮನೆಗೆ ಬಂದು ರೊಕ್ಕ ಒಯ್ ಅಂತಾರಲ್ಲ, ಇಂಥ ದೊಡ್ಡ ಗುಣಪ್ಪ ಇವ್ರದ್ದು. ಬರ್ತೀನಿ ರೀ ಶೆಟ್ರ, ಬರ್ತೀನಿ ರೀ, ಮನೆಗೆ ಬರ್ತೀನಿ ತಗೋರಿ.
ಅಣ್ಣ ಅಣ್ಣ.
ತಂಗಿ ಈಗ ಬಂದ್ಯಾವ? ಬರ್ತಾಳೋ ಇಲ್ಲೋ ಅಂತ ಅನ್ಕೊಂಡಿದ್ದೆ. ಬ್ಯಾಗ್ ಇಡವ, ನಿಂದ್ರ ಒಂದ್ಸರಿ ನೀರು ತೊಗೊಂಬರ್ತೀನಿ.
ಮಮ್ಮಿ, ಇಂಥದ ನಿಮ್ಮ ಅಣ್ಣನ ಮನಿ?
ಹ್ಞೂನವ್ವ, ಇದ ನಮ್ಮ ಅಣ್ಣನ ಮನಿ.
ಮನ್ಯಾಗಿರೋದ ಮಮ್ಮಿ? ಹೋಗ್ಬಿಡೋನ್ ಬಾ ಊರಿ.
ನಿನ್ಕಿಂತ ಮೊದಲು ನನಗ ಈ ಮನ್ಯಾಗ ಇರಾಕ್ ಮನಸ್ಸಿಲ್ಲ. ಇವತ್ತೊಂದಿನ ಹೆಂಗಾರ ಮಾಡಿ ನಾಳೆ ಹೋಗ್ಬಿಡೋಣ.
ಆಯ್ತು.
ತಂಗ್ಯವ ತಗೋ ನೀರು. ಅಲ್ಲ, ಬರೋ ಮುಂದೆ ನಿನ್ನ ಗಂಡನ ಕರ್ಕೊಂಡ್ ಬರ್ಬೇಕಲ್ಲ.
ಅವರು ಎಲ್ಲಾ AC ರೂಮ್ನಾಗ ಇರೋರಣ್ಣ, ಈ ಪತ್ರ ಸೆಡ್ಡಿಗೆ ಅವ್ರ ಹೆಂಗ್ ಬರ್ತಾರ? ನನಗೊಂದ ಬಿಡ್ಲಾರ್ ಕರ್ಮ ಐತಿ, ಹಬ್ಬಕ್ ಬಾ ಅಂದ್ಯಲ್ಲ, ಹಿಂಗಾಗಿ ಬಂದ್ ಹೋದ್ರಾತಂತ ಬಂದೆ.
ಹೌದಾ ತಂಗಿ? ಇರ್ಲಿ ಬಿಡುವ. ಅಂದ್ರೆ ನೀ ಬಸ್ಸಿಗೆ ಬಂದೇನು ಬರಾಗ?
ಬಸ್ಗೆ ಯಾಕೆ ಬರ್ಲ ಅಣ್ಣ, ನನ್ ಗಂಡ ಕಾರ್ ಕೊಟ್ ಕಳ್ಸಿದ್ದ.
ಓ, ಭಾಳ ಚಲೋ ಆಯ್ತು ಬಿಡವ. ಪುಟ್ಟಿ ಬಾ ಒಳಗೆ.
ಮಮ್ಮಿ.
ನಡಿಯಣ್ಣ, ಬರ್ತೀವಿ ನಡಿ ನಾವು.
ಮಮ್ಮಿ
ಇಲ್ಲೇ ಐತಿ ಬಾ ಅಶ್ವಿನಿ. ಫೋನ್ ಇದ್ದಿದ್ರ ನಿಮ್ಮ ಅಮ್ಮಗ ಫೋನ್ ಮಾಡ್ತಿದ್ದೆವು, ಬಂದು ಕರ್ಕೊಂಡ್ ಹೋಗ್ತಿದ್ ಬಸ್ ಸ್ಟ್ಯಾಂಡಿಗೆ. ಏನ್ ಮಾಡೋದ್, ನಮ್ಮಂತ ಫೋನೂ ಇಲ್ಲ. ಇಲ್ಲೇ ಐತಿ ಬಾ.
ಮಮ್ಮಿ, ಇಲ್ಲಿ ಎಷ್ಟು ದಿನ ಇರೋದು?
ಏನು ಹಬ್ಬ ಮುಗಿಸ್ಕೊಳ್ಳೋಣ ಬಾ ಅಂದ ನಿಮ್ಮಪ್ಪ, ನೋಡುನು ಏನೇನ್ ಆಕೈತಿ. ಹ ಅಣ್ಣ, ಆರಾಮದಿ?
ತಂಗಿ ಈಗ ಬಂದೇವ?
ಹ್ಞೂ.
ಅಲ್ಲ, ಎಷ್ಟು ಹುಚ್ಚದೇವ, ಒಂದ್ ಫೋನ್ ಹಚ್ಬೇಕಿಲ್ಲ, ಬಸ್ ಸ್ಟ್ಯಾಂಡ್ಗೆ ಬರ್ತಿದ್ನಲ್ಲ ಕರಿಲಾಕ.
ಅಣ್ಣ, ನನ್ ಹಂತಕ್ಕೆ ಎಲ್ಲಿ ಫೋನ್ ಐತಿ ಹೇಳ. ಅಯ್ಯ, ಶಿಲ್ಪ ಬಂದಾಳ. ಆರಾಮದಿ?
ಹಾ ಹಾ, ಆರಾಮದೇನವ.
ಹೆಂಗ್ ಬಂದಿ? ಈಗ ಬಂದಿ?
ಹಾ, ಈಗ ಬಂದಿ.
ಬಸ್ಸಿಗೆ ಬಂದೇನೆ?
ನನ್ ಗಂಡ ಕಾರ್ ಕೊಟ್ ಕಳ್ಸಿದ್ದ.
ಚಲೋ ಬಿಡು, ಕಾರ್ನ ಬಂದಿ ಅಂದ್ರ.
ಅಣ್ಣ, ನಮ್ಮ ಅತ್ತ ಬರ್ಗತ್ಲೆ ಖಾಲಿ ಕೈಲೇ ಬಂದಿಲ್ಲ, ನನ್ ಗಂಡ ನಿಂಗ ಅರ್ಬಿ ಕೊಟ್ ಕಳ್ಸ್ಯಾನ. ತಗೋ. ನೀ ಏನ್ ತಂದಿ ಪಿಶ್ವ್ಯಾಗ? ಅಯ್ಯ, ಬುತ್ತಿ ಮಾಡ್ಕೊಂಡ್ ಬಂದಿ.
ತಂಗ್ಯವ, ಹಿಂಗೆಲ್ಲ ಮಾತಾಡ್ಬೇಡ. ಅವ್ರಿಗೆ ಮೊದಲ ಬಡತನ ಐತಿ, ನೀ ಹಿಂಗೆ ಚುಚ್ಚು ಮಾತಾಡಿದ್ರ ಆಕಿ ಮನ್ಸಿಗೆ ಹತ್ಕೊಳಂಗಿಲ್ಲ.
ಅಯ್ಯ ಅಣ್ಣ, ನಾ ಏನ್ ಅನ್ಬಾರ್ದಂದೆ ಆಕಿಗೆ, ಏನ್ ತಗೊಂಬಂದಾಳ ಅಂತ ನೋಡಿದೆ.
ಶಿಲ್ಪ, ಹೋಲ್ ಬಿಡು, ಸಿಟ್ ಮಾಡ್ಕೋಬೇಡ. ಅಣ್ಣ ಹಂಗ ಅಂತಿರ್ತಾನ, ಬಾ ಒಳಗ್ ಹೋಗುನ್.
ನಡಿ, ನೀ ಬರ್ತಾನ.
ಬಾ ಅಣ್ಣ, ನಡಿ, ಬುತ್ತಿ ತಂದಿನಿ, ಊಟ ಮಾಡೋಣ ಎಲ್ಲಾರು.
ನೀವು ನಡ್ರಿ, ಕರ್ಕೊಂಬರ್ತೀನಿ ತಂಗಿನ.
ಹಾ.
ನಡ್ರಿ. ತಂಗ್ಯವ, ಹಂಗೆಲ್ಲ ಮಾತಾಡ್ಬೇಡ. ಒಂದ್ 4 ದಿನ ಹಬ್ಬಕ್ಕೆ ಬಂದಿರಿ, ಚಂದಗೆ ಹಬ್ಬ ಮಾಡ್ಕೊಂಡು ಹೋಗ್ರಿ, ಜಗಳ ಆಡ್ಲಕ್ಕೆ ಹೋಗ್ಬೇಡ್ರಿ.
ನಾ ಎಲ್ 4 ದಿನ ಇರ್ತಾನಣ್ಣ, ಇವತ್ತು ಒಂದ ದಿನ, ನಾಳೆ ಬೆಳಗ್ಗೆ ಎದ್ದು ಹೋಗ್ತೇವೆ ನಾವು.
ಆಯ್ತಾಯ್ತು, ನಾಳೆಗೆ ಹೋಗಕತ್ತೀನಿ. ಬಾ ಒಳಗೆ ಬಾ, ಮತ್ತೆ ಏನ್ರಿ ತಿಳ್ಕೊತ ಬಾ ಹೋಗೋಣ.
ಶಿಲ್ಪ ಆರಾಮದಿ?
ನನಗೇನಾಗೈತ್, ನಾ ಆರಾಮ ಅದೇನಿ. ಆರಾಮ್ ಇರ್ಬೇಕಂತ ಶ್ರೀಮಂತ ಗಂಡನ ಲವ್ ಮಾಡಿ ಮದ್ವೆಗೇನ್ ನಾನ. ನಿನ್ನಂಗ ಮನ್ಯಾಗ ಕೊಟ್ಟಿದ್ದನ್ನ ಮಾಡ್ಕೊಂಡಿಲ್ಲ ನಾನ.
ಯಾಕ್ ಶಿಲ್ಪ ಹಂಗ್ ಮಾತಾಡ್ತಿ? ನಮ್ ಮನ್ಯಾಗ ಬಡತನನೇ ಇರ್ಬೋದ, ಆದ್ರ ನನ್ ಗಂಡ ಎದಕ್ಕೂ ಕಡಿಮೆ ಮಾಡಿಲ್ಲ. ನಮ್ಮಣ್ಣ ಅಷ್ಟ್ ಇರ್ಲಾರ್ದೆ ನೋಡ್ಕೊಟ್ಟಿರಲ್ಲ. ನಾನು ಆರಾಮದೀನಿ.
<laughs> ಆರಾಮ್ನ ಅದಿ ಬಿಡ, ನೋಡಿದ್ರ ಗೊತ್ತಾಗೈತಿ. ಇದೇನ ಕರ್ಮನಿ, ಈ ವಾರ ಬಂಗಾರ ಅದಾವೇನಿಲ್ಲ? ನನ್ನ ಗಂಡ ನೋಡಿಲ್ಲ, 5 ತೊಲಿ ಗಂಟನ್ ಮಾಡ್ಸ್ಯಾನ ನಂಗ.
ಚಂದಾಗೈತ್ ಶಿಲ್ಪ, ಚಂದ್ ಕಾಣಾತಿ.
ಬಸ್ನಾಗ ಹೆಂಗಾರ ಬರ್ತೀನಿ ನಾ, ಬಸ್ನಾಗ ಕಾಲಿಟ್ಟು ಎಷ್ಟೋ ದಿವ್ಸ ಆತ. ಕಾರ್ ಬಿಡ, ಒಂದ್ ಬೈಕರ ಕೊಟ್ ಕಳ್ಸೋ ಕಿಮ್ಮತ್ತಿಲ್ಲ ನಿನ್ ಗಂಡಗ.
ಶಿಲ್ಪ, ಏನ್ ಮಾತಾಡಕತ್ತಿ? ಖಬರ್ ಐತಿಲ್ಲ ನನಗ? ಅಲ್ಲ, ಆಕಿಗೆ ಮೊದಲ ಬಡತನ ಐತಿ, ಅದು ನಿನಗೂ ಗೊತ್ತೈತಿ, ನನಗೂ ಗೊತ್ತೈತಿ. ಹಂಗೆಲ್ಲ ಮಾತಾಡಿ ಆಕಿ ಮನಸ್ಸ ನೋಯ್ಸಾಕ್ ಹೋಗ್ಬೇಡ. ನೋಡ್ರವ, 4 ದಿನ ಹಬ್ಬಕ್ಕ ಬಂದಿರಿ, ಚಂದಿಗೆ ಇದ್ದು ಅಕ್ಕ ತಂಗಿ ನಕ್ಕೋತ ಹಬ್ಬ ಮಾಡ್ಕೊಂಡು ಹೋಗ್ರಿ. ಅದನ್ ಬಿಟ್ಟು ಜಗಳಾಡ್ಕೋತ ಕೂತ್ರ
ಅಣ್ಣ, ಶಿಲ್ಪ ಅನ್ನ ಕರೆ ಏನಂದಾಳ? ಆಕಿನೂ ಕಾರ್ ತಗೊಂಡಾಳತ್ತ, ಅದ್ರ ಬಗ್ಗೆ ಹೇಳಾತಿದ್ಲು. ಹೋಲ್ ಬಿಡು, ಆಕಿ ಯಾಕ್ ಬಯಾತಿ?
ಹೋಲ್ ಬಿಡು ತಂಗಿ, ನಾ ಸ್ವಲ್ಪ ಊರಾಗ ಹೋಗಿ ಹಬ್ಬ ಸಂತಿ ಮಾಡ್ಕೊಂಡ್ ಬರ್ತೀನಿ, ನೀವು ಜಗಳಾಡ್ಕೋತ ಕುಂದ್ರಬೇಡ್ರಿ. ಅಲ್ಲ, ನಮ್ಮ ಮನ್ಯಾಗ ಯಾರದಾರ? ನಿಮ್ಮನ್ನ ಬಿಟ್ರೆ ನನಗೆ ಯಾರದಾರ? ನೋಡು, ಬಂದಿರಿ 4 ದಿನ ಎಲ್ಲ ಸಂತಿ ಮಾಡ್ಕೊಂಡ್ ಬರ್ತೀನಿ. ಅದೇನ್ ಮಾಡೋದೈತಿ ಮಾಡಿ ಚಂದಿಗೆ ಹಬ್ಬ ಮಾಡ್ಕೊಂಡು ಹೋಗ್ರಿ, ಜಗಳಾಡ್ಲಕ್ ಹೋಗ್ಬೇಡ್ರಿ. ನಾ ಸಂತಿ ಮಾಡ್ಕೊಂಡ್ ಬರ್ಲಾ ತಂಗಿ?
ಆಯ್ತ ಅಣ್ಣ. ಅಣ್ಣ ಹೋಗ್ಬಾ. ಶಿಲ್ಪ ಬಾ, ಅಣ್ಣ ಬರದ್ರಾಗ ಎಲ್ಲ ಸ್ವಚ್ಛ ಮಾಡೋನು. ನಾ ಬಾಂಡೆ ತಿಕ್ತೀನಿ, ನೀ ಅವ್ರ ಬಟ್ಟಿ ತೊಳ್ದಾಕ.
ನಾ ಕೆಲ್ಸ ಮಾಡೋದು? ನನ್ ಗಂಡನ ಮನ್ಯಾಗ ಕೈಗೊಂಡ ಕಾಲ್ಗೊಂಡ ಆಳಿಟ್ಟೆ ನಾವ. ನಿನ್ಗೆಲ್ಲಾ ಕೆಲ್ಸ ಮಾಡಿ ರೂಢಿ ಐತಿ, ಹೋಗ್ ಮಾಡೋಗ.
ಒಬ್ಬಾಕಿನೇ ಮಾಡಿದ್ರ ಬಳೋತಾಕೈತ್ಲಾ, ಅದ್ಕ ಅನ್ನಿ. ಹೋಲ್ ಬಿಡು, ನೀ ಆರಾಮ್ ಕೂತಿರೋ, ನಾ ಮಾಡ್ತೀನಿ. ಹಾ
ನಮ್ಮ ಸಾವುಕಾರ ಚಿದ್ಯಾನ್ ಹೊಲ ಹೆಂಗಾರ ಮಾಡಿ ಪಡ್ಕೋಬೇಕಂತ ವಿಚಾರ ಮಾಡಕತ್ತಾನ. ಚಿದ್ಯಾನ್ ಮಗ ಇರೋದ 1 ಎಕರೆ ಹೊಲ ಐತ್ರಿ, ನಾ ಕೊಟ್ಟು ಏನ್ ಮಾಡ್ಲಿ, ಮನ್ ತಿಂದಿನ ತಾವತ್ತಾನ. ಇವ್ರಿಬ್ಬರು ನಡಬಾರ್ಕ ಸಿಕ್ಕ ನನ್ನ ಕುತ್ತಿಗೆ ಹಗ್ಗ ಬಂದಂಗ ಆಗೈತಿ. ಇದನ್ನ ಹೆಂಗ್ ಮಾಡಿ ಬಗೆಹರಿಸ್ಬೇಕು ಅಂತ ನನಗರ ಗೊತ್ತಾವತ್ತ. ಸಾವುಕಾರ ಮನಿಗೆ ಹೋದಾಗೊಮ್ಮೆ ಸಿಕ್ಕಂಗ ಬಾಯಿ ಬಂದಂಗ ಮಾತಾಡ್ತಾನ, ಚಿದ್ಯಾನ್ ಹೊಲದ ಏನಾತು ಅಂತೇಳಿ. ಹೆಂಗ್ ಮಾಡ್ಬೇಕು ಅಂತ ನನಗೆ ಗೊತ್ತಾವತ್ತು. ಹಾ, ಹೆಂಗೂ ಚಿದ್ಯಾನ್ ತಂಗಿಗಳ ಹಬ್ಬ ಕತ್ತೇಳಿ ಮನಿಗೆ ಬಂದಾರ, ಇದು ಸರಿಯಾದ ಟೈಮಿಂಗ್. ಹೆಂಗಾರ ಮಾಡಿ ಇವತ್ತು ಅವ್ರ ಮನಿಗೆ ಹೋಗಿ ಮಸಲತ್ತು ಮಾಡಿ ಅದನ್ನ ಕೆಲಸ ಮಾಡ್ರ ಆತ. ಇರ್ಗಪ್ಪ ಹೆಂಗೂ ಈಗ ಸಾಗೈತಿ, ಹೋಗೇ ಬರ್ತೀನಿ.
ಯಾವಾಗ ಬಂದಿವ ಶಿಲ್ಪ?
ಇವತ್ತ ಬಂದೇನ್ರಿ. ಹಾ ಆರಾಮದ, ನೀವ್ ಆರಾಮದಿರಿ?
ಆರಾಮದಿರಿಲ್ಲ ಅಲ್ಲ? ನಾವು ಆರಾಮದೀವಿ. ನೀವು ಗಂಡದ ಆರಾಮದಾರಲ್ಲ?
ಹಾ ಅವ್ರಿಗೇನ್ರಿ ಆರಾಮ್ನ ಅದಾರ್ರಿ.
ಮತ್ತೇನವ ಹಬ್ಬಕ್ಕದ್ ಬಂದಾರಲ್ಲ?
ಮತ್ ಹಾ ಹಬ್ಬಕ್ ಬಂದೇವ್ರಿ, ನಮ್ಮಣ್ಣ ಫೋನ್ ಹಚ್ಚಿದ್ದ ಬಂದೇವ್ರಿ.
ಹಾಂ, ಎಲ್ಲಿ ನಿಮ್ಮ ಅಣ್ಣ ಕಾಣವಲ್ಲ?
ಎಲ್ಲ ಹೋಗ್ಯಾನ್ರಿ ಹೊರಗ.
ಹಬ್ಬಕ್ಕೆ ನಿಮ್ಮ ಅಣ್ಣ ಏನು ಕೊಟ್ಟು ಕಳ್ಸ್ನತ್ತ ಅನ್ವ?
ಅವೇನ್ ಕೊಟ್ ಕಳಿಸ್ತಾನ್ರಿ? ಕೊಟ್ ಕಳ್ಸಿದ್ರ ಅದ ಒಂದ ಸೀರೆ ಕೊಟ್ ಕಳಿಸ್ತಾನ.
ಸೀರೆ ಒಂದೇ ಯಾಕೆ ಹೋಯ್ತೀನಿ? ರಗಡ ದಾಳಂಬ್ರಿ ಹೆಚ್ಚಾನ, ರಗಡ ಲಕ್ಷ ಗಂಟ್ಲೆ ರೊಕ್ಕ ತೆಗಿತಾನ. ನಿಮ್ಗೆ ಹೇಳವಲ್ಲ ಅವ. ನಿಮ್ಮ ಅಣ್ಣಗೆ ಏನಾರು ಮಾಡಿ ಬಟ್ ಬಂಗಾರ ಕೊಡತ್ತೇಳ ಅಂದಾಗ ರೊಕ್ಕ ಕೊಡ್ತಾನ, ತೆಗಿತಾನ ಹೊರಗೆ ಎಲ್ಲ ತುಂಬ ಹಾಕ್ತಾನ ಮನಿ.
ಹ್ಞೂ ಹ್ಞೂ ಇದೆಲ್ಲ ಹೊಡೆದೇ ಇಲ್ಲ ನೋಡ್ರಿ ನಂಗ. ಒಂದ್ ನನ್ ಗಂಡ ಮನೆಯವ್ರನವ್ರು ಇವತ್ತಿಂದ ನಾಳೆ ಕೇಳೋರಲ್ರಿ ಅವ್ರು, ನಿಮ್ಮ ಅಣ್ಣ ಏನ್ ಕೊಟ್ಟ ಅಂತಂದ. ಈಗ ಬರ್ರಿ ಅವ್ನ ನಮ್ಮ ಅಣ್ಣ ಬರೇ ಬಂದಾಗೊಮ್ಮೆ ಬರೇ ಸೀರೆನ ಕೊಟ್ ಕಳಿಸ್ತಾನ. ಈ ಸಲ ಬಂಗಾರ ತಗೊಂಡ್ ಹೋಕೆ ನಾನು.
ಒಟ್ಟ ಸಡ್ಲ್ ಬಿಡಬೇಡ, ಸಡ್ಲ್ ಬಿಟ್ಟೆ ಪಡಕಿ ಕೊಟ್ಟು ಕಳಿಸ್ತಾರ ಮಗ. ರಗಡ ರೊಕ್ಕ ತೆಗಿತಾನ, ಹೆಂಗಾರ ಮಾಡಿ ಬಂಗಾರ ಇಸ್ಕೊಂಡು ಹೋಗ. ಯಾಕಂದ್ರೆ ನೀನು ಶ್ರೀಮಂತರ ಮನ್ಯಾಗ ಇದ್ದಿ, ನಿನಗೂ ಕಿಮ್ಮತ್ ಬೇಕಲ್ಲ ಮತ್ತಲ್ಲಿ.
ಬೇಕಲ್ರಿ ಮತ್ ಬರ್ಲ ಅವ್ನ ನಮ್ಮ ಅಣ್ಣ ಬರೋದನ್ನ ದಾರಿ ಕಾಯ್ತೇನ್ರಿ.
ಒಟ್ಟು ಸಡ್ಲ್ ಬಿಡಬೇಡ ತಂಗಿ, ಹೆಂಗೆ ಮಾಡ್ತಿ ಮಾಡಿ, ಒಟ್ಟು ಬಂಗಾರ ಇಸ್ಕೊಂಡು ಹೋಗಿ.
ಆಯ್ತು ತಗೋರಿ,
ನನಗೆಲ್ಲ ಗೊತ್ತೈತೆ ಎಷ್ಟು ರೊಕ್ಕ ತೆಗಿತಾನ ಏನು ಮಾಡ್ತಾನ ಅಂತೇಳಿ. ಆದ್ರೆ ನಿಮ್ಮನ್ನ ಮೊಳ ಮಾಡಕತ್ತಾನ ನೋಡ.
ಆಯ್ತಳ್ರಿ, ಬರ್ಲಿ ಅವ್ನ ನಮ್ಮ ಅಣ್ಣ.
ಮತ್ತು ನಾನೇ ಹೇಳೇನತ್ತ ಅವ್ನು ಹೇಳಿವ ಮತ್ತೆ.
ಏ ಇಲ್ಲ ಇಲ್ರಿ, ನಿಮ್ ಹೆಸರು ಏನ್ ಹೇಳಲ್ಲಲ್ರಿ ನಾ.
ಆಯ್ತು, ನಾ ಹೋಗಿ ಬರ್ಲಿವಾ?
ಹಾ ಹೋಗ್ ಬರ್ರಿ.
ನಮ್ಮ ತಂಗಿಗಳಿಗೆ ಒಂದೊಂದು ಸೀರೆ ಕೊಟ್ಟೆ ಅಂದ್ರೆ ಭಾಳ ಖುಷಿ ಆಗ್ತಾರೆ. ತಂಗಿ ಏನು ಮಾಡತ್ತೀರಿ? ಹೊರಗೆ ಬರ್ರಿ.
ಅಣ್ಣ
ಹಾಂ ನೋಡವ, ನಿಮ್ಗೆ ಇಬ್ಬರಿಗೆ ಒಂದೊಂದು ಸೀರೆ ತೊಗೊಂಡು ಬಂದೀನಿ. ಹಾಂ
ಅಣ್ಣ ಚಂದದ ಅಣ್ಣ.
ಹಾಂ
ಶಿಲ್ಪ, ನೀ ಯಾವ್ದು ಇಟ್ಕೋದ್ ಇಟ್ಕೋ, ನೀ ಬಿಟ್ಟಿದ್ದನ್ನ ನಾನು ಇಟ್ಕೋತೀನಿ.
ಇಂಥ ಸೀರೆ ನಾ ಉಡ್ಬೇಕ? ನನ್ನ ಮನೆ ಕೆಲಸದಾಗ ಇಂಥ ಸೀರೆ ಉಡೋದಿಲ್ಲ. ಏನಣ್ಣ ಈಕಿ ಸಮಕ್ ಸಮ ಸೀರೆ ತಗೊಂಬಂದಿ? ಈಕಿ ಲೆವೆಲ್ ಏನ ನನ್ ಲೆವೆಲ್ ಏನ?
ಶಿಲ್ಪ, ಅಣ್ಣನ್ ಕಡೆ ಎಷ್ಟ್ ಶಕ್ತಿ ಐತಿ ಅಷ್ಟ್ ಮಾಡಾತನ, ಯಾಕೆ ಹಿಂಗ್ ಮಾಡಾತಿದಿ?
ಏ ನೀ ಸುಮ್ನ ಕುಂದ್ರ, ನಾ ನಮ್ಮ ಅಣ್ಣನ್ ಜೊತೆ ಮಾತಾಡತೇನೆ. ಅಣ್ಣ ಈ ಸಲ ನಂಗ 5 ತೊಲಿ ಬಂಗಾರ ಬೇಕಂದ್ರ ಬೇಕ. ದಾಳಂಬರಿ ಪೀಕ್ ಎಲ್ಲ ಏನ್ ಮಾಡತೀನಿ?
ಶಿಲ್ಪ, ಬಂಗಾರ ಬೆಲೆ ಎಟ್ಟದ ಗೊತ್ತದ ನಿನಗ? 5 ತೊಲಿ ಬಂಗಾರ ಅಂದ್ರ 5 ಲಕ್ಷ ರೂಪಾಯಿ. ಅಣ್ಣ ಈಗ ಎಲ್ಲಿ ತರ್ಬೇಕು?
ಶಿಲ್ಪ, ನಿಮ್ಮ ತಂಗಿ ಹೇಳೋದು ಖರೆ ಅದ. 5 ತೊಲಿ ಬಂಗಾರ ಅಂದ್ರೆ 5 ಲಕ್ಷ ರೂಪಾಯಿ ಬೇಕು. ನಿಮ್ಮ ತಂಗಿ ಲಗ್ನಕ್ಕೆ ಖರ್ಚು ಮಾಡಿದ ಸಾಲನ ಏನೋ ಮುಟ್ಟುವುದು. ವರ್ಷ ಬಂದಿದ್ದೆಲ್ಲ ಲಾಭ ಸಾಲನ ಕೊಡಾಕತ್ತೀನಿ ವಾನ.
ಅದೆಲ್ಲ ಗೊತ್ತಿಲ್ಲ ಅಣ್ಣ ನಂಗ. ಏ ನಂಗ್ ಖರ್ಚು ಮಾಡಿ ನನಗ 5 ತೊಲಿ ಬಂಗಾರ ಬೇಕಂದ್ರ ಬೇಕ. 5 ತೊಲಿ ಬಂಗಾರ ತಗೊಂಡ್ ಹೋಗ್ತೇನೆ ನಾನು.
ಶಿಲ್ಪ, ಹಿಂಗ ನಿಂತ ಕಾಲ್ ಮೇಲೆ ಕೇಳಿದ್ರ ಅಣ್ಣ ಎಲ್ಲಿ ತಂದ್ ಕೊಡ್ಬೇಕ? ನನ್ ಮದ್ವಿ ಸಾಲ ರಗಡೈತಿ ನೋಡು. ನಿನಗ ಬೇಕಂದ್ರ ಚಲೋ ಸೀರೆ ಬೇಕಂದ್ರ ಅಣ್ಣ ತಂದ್ ಕೊಡ್ತಾನ, ನನ್ಕಿನ ಚಲೋ ಸೀರೆ ತಂದ್ ಕೊಡ್ತಾನ. ಇದೊಂದ್ಸಲ ಹೆಂಗಾರ ಅಡ್ಜಸ್ಟ್ ಮಾಡ್ಕೋ, ಒಂದ್ ಜೀವನ್ ತಿನ್ನಕ್ ಹೋಗ್ಬೇಡ.
ಏ ಎಲ್ಲಾ ನಿನ್ ಸಂಬಂಧ ಆಗಿದ್ದ, ನಿನ್ನ ಮದ್ವಿ ಖರ್ಚು ನಿನ್ನ ಬಾನೆತನ ಖರ್ಚು ಅಂತಂದ ಎಲ್ಲಾ ಸಾಲದಾಗ ಸಿಕ್ಕೊಂಡ್ ಕುಂತಾನವ. ನೀನು ನನ್ನಂಗ ಲವ್ ಮಾಡಿ ಮದ್ವೆ ಆಗಿದ್ರ ಅಣ್ಣಗ ಯಾಕೆ ಸಾಲಕ್ಕಿತ್ತ?
ಶಿಲ್ಪ, ಏನು ಮಾತಾಡಕತ್ತೆ? ಖಬರ್ ಐತಿಲ್ಲ ನಿನಗ? ನೋಡ, ನಿನಗೆ ಬಂಗಾರ ಬೇಕಾ ಹೌದಲ್ಲ? ನನಗೆ ಇನ್ನಷ್ಟು ಸಾಲ ಆದ್ರೂ ಚಿಂತಿಲ್ಲ, ಬಂಗಾರ ತಂದು ಕೊಡ್ತೀನಿ. ಆಕಿಗೇನು ಅನ್ನಕ್ಕೆ ಹೋಗ್ಬೇಡ, ತಂಗಿ ತಗೊಂಡು ಒಳಗೆ ಹೋಗ. ಶೆಟ್ರ, ನಾನು ನಿಮ್ಮ ಕಡೆನೇ ಬರಾಕತ್ತಿದ್ದೆ ರೀ.
ನನ್ನ ಕಡೆ ಏನಪ್ಪ ಕೆಲಸ?
ಏನಿಲ್ರಿ, ನನಗೆ ಅರ್ಜೆಂಟಾಗಿ ಇನ್ನೊಂದು 5 ಲಕ್ಷ ರೂಪಾಯಿ ಬೇಕ್ರಿ.
ಏ ಮಗನ, ಮೊನ್ನೆ 5,000 ಬೇಕಾ ತೋದಿಲ್ಲ ಹಬ್ಬಕ್ಕೆ?
ತೊಗೊಂಡಿನ್ರಿ, ಅದನ್ನು ಕೊಡ್ತೀನಿ ರೀ. ನಮ್ಮ ತಂಗಿ ಮನ್ಯಾಗ ಬಂಗಾರ ಬೇಕಂತ ಹಠ ಹಿಡಿದು ಬಿಟ್ಟಾಳ್ರಿ. ಸುಮ್ಮ ಮನ್ಯಾಗ ಜಗಳ ಹಚ್ಚೋದು ಬ್ಯಾಡ್ರಿ. ನಿಮ್ಗೆ ನೋಡ್ರಿ, ನನ್ನ ಮ್ಯಾಗ ವಿಶ್ವಾಸ ಇರಲಿಲ್ಲ ಅಂದ್ರೆ ನನ್ನ ಹೊಲದ ಕಾಗದ ಪತ್ರ ತಂದು ನಿಮ್ಗೆ ನಾಳೆಗೆ ಕೊಟ್ಬಿಡ್ತೀನಿ ರೀ. ನನ್ಗೆ ಹೆಂಗ್ರಿ ಮಾಡಿ 5 ಲಕ್ಷ ರೂಪಾಯಿ ಕೊಡ್ರಿ.
ಬಿತ್ತ ಜಾಗದಾಗ 5 ಲಕ್ಷ ಬೇಕಂದ್ರೆ ಹೆಂಗೆ ಕೊಡ್ಬೇಕು ಮಗನ?
ಏನಾರ ಮಾಡ್ರಿ ಶೆಟ್ರ, ಮನ್ಯಾಗ ನನ್ನ ತಂಗಿ ಹಬ್ಬಕ್ಕೆ ಬಂದ ಶಟ್ಕೊಂಡು ಕೂತಾಳ, ಆ ಸಾಲನ ಮುಟ್ಟಿಸ್ತೇನೆ.
ಮಗನ ಅಂದ ನಿನ್ನ ಕೈಯಾಗ ಕಡ್ಡಿ ಕೊಟ್ಟು ಹೇಳಿನ್ನೆ, ಹೊಲ ಕೊಟ್ಬಿಡು ರೊಕ್ಕ ಕೊಡ್ತೀವತ್ತಿ. ಈಗ ಆಗ ರೊಕ್ಕ ತೊಗೊಂಡಿದ್ದೆ ಅಂದ್ರೆ 5-5 ಲಕ್ಷ ರೂಪಾಯಿ ಕೊಡ್ತಿದ್ದೆ ನಿಮ್ಮ ತಂಗಿಗಳಿಗೆ ಅಂದ ನನ್ನ ಮಾತು ಕೇಳಿಲ್ಲ ಮಗನ. ಈಗ ಬಂದು 5 ಲಕ್ಷ ರೂಪಾಯಿ ಬೇಕಂತ ಕೂತದಿ. ಈಗ ಒಂದ್ ಅಗದ ಮಾಡ, ನಿಂದ ಕಾಗದ ಪತ್ರ ತೊಗೊಂಬ ಹೊಲದ್ದ ಗೌಡ್ರ ಮನ್ಯಾಗ ಇರ್ತಾರ, ನಿನಗೆ 5 ಲಕ್ಷ ರೂಪಾಯಿ ಅಷ್ಟು ಕೊಡ್ತಾನ ಅಲ್ಲಿ.
ಹ್ಞೂ ಆಯ್ತು ರೀ, ಆಯ್ತು ರೀ, ಆಯ್ತು ರೀ.
ಏನ ಹೇಗಾರ ಮಾತಾಡಿ ಕೇಳ್ತಾ ಬೇರೆ
ಹ್ಞೂ ರೀ, ನೀವು ನೋಡ್ರಿ, ನಾ ಕಾಗದ ಪತ್ರ ತೊಗೊಂಡು ಬಂದೇ ಬಿಡ್ತೀನಿ.
ದೌಟ್ ಬಾ ಹಂಗಾರ ಗೌಡ್ರ ಹೇಳ್ತಾನ.
ಬರ್ತೀನಿ ರೀ, ನೀವು ನೋಡ್ರಿ, ನಾ ತೊಗೊಂಡು ಬರ್ತೀನಿ.
ಹಾ, ದೌಟ್ ಬಾ ದೌಟ್ ಬಾ.
ಹ್ಞೂ ರೀ, ಹ್ಞೂ ರೀ. ನಮ್ಮ ತಂಗಿ ಹಠ ಹಿಡ್ದಿದ್ದಕ್ಕೆ ಶೆಟ್ಟರ್ ಬಲ್ಲಿ ಹೋಗಿ ಇದ್ದು 1 ಎಕರೆ ಹೊಲಾನು ಅಡ ಇಟ್ಟು 5 ಲಕ್ಷ ರೂಪಾಯಿ ತೊಗೊಂಡು ಬಂದೆ. ಇರಲಿ, ನಮ್ಮ ತಂಗಿಗಳು ಖುಷಿಯಿಂದ ಹೋದ್ರೆ ನನಗೆ ಅಷ್ಟ ಸಾಕು. ತವ್ರ ಮನ್ಯಾಗ ಹೆಣ್ಣು ಮಕ್ಕಳು ಬಂದು ಕಣ್ಣೀರು ಹಾಕಿದ್ರೆ ತವ್ರ ಮನೆ ತಣ್ಣಗಿರೋದಿಲ್ಲ ರೀ. ನಾರೇ ಮಾಡೋದು ಯಾರಿಗದ, ನಮ್ಮ ತಂಗಿಗಳಿಗೆ ಮಾಡೋದು. ತಂಗಿ ಬರ್ರಿ ಹೊರಗೆ. ತಂಗಿ, ನೀವು ಹೇಳ್ದಂಗೆ ಶೆಟ್ರ ಕಡೆ ಹೋಗಿ 5 ಲಕ್ಷ ರೂಪಾಯಿ ಸಾಲ ಮಾಡಿ ಇಬ್ಬರಿಗೆ 2.5 2.5 ತೊಲಿ ಬಂಗಾರ ತೊಗೊಂಡು ಬಂದೀನಿ. ಇದನ್ನ ದೊಡ್ಡದು ಮಾಡ್ಕೋರೇವ, ಜಗಳಾಡ್ಲಕ್ಕೆ ಹೋಗ್ಬೇಡ್ರಿ. ನಿಮ್ಮ ಕೈ ಮುಗಿತೀನಿ ತಂಗಿ.
ಅಣ್ಣ, ನನ್ಗ್ಯಾಕ್ ತರಾಕ್ ಹೋಗಿದಿ? ಶಿಲ್ಪ ಕೇಳಿದ್ಲು, ಆಕಿಗಡೆ ತಂದ್ ಕೊಡ್ಬೇಕಿಲ್ಲ.
ಅಣ್ಣ, ನಾ ಹೇಳಿದ್ದು 5 ತೊಲಿ, 2.5 ತೊಲಿ ಅಲ್ಲ. ಆಕಿಗೆ ಇನ್ನ ಬಂದ ಮಾಡಿಸ್ಕೊಡ, ನಾ ತಗೊಂಡ್ ಹೋಗ್ತೇನೆ.
ಶಿಲ್ಪ, ಯಾಕೆ ಹಿಂಗೆ ಮಾಡಾಕತ್ತಿ? ಅಲ್ಲ, ಆಕೆನ್ ಹೊರಗಿನ ಕೆದಾಳ, ನಾವು ಮೂರು ಮಂದಿ ಒಂದ ಹೊಟ್ಟಿಲೆ ಹುಟ್ಟದವ್ರದಿ. ಆಕೆ ನಿನಕಿಂತ ಸಣ್ಣಕ್ಕಿ, ನೀ ದೊಡ್ಡಕ್ಕಿ, ಮನಸ್ಸು ದೊಡ್ಡದು ಮಾಡೋ ಸ್ವಲ್ಪ.
ಅಣ್ಣ, ನಾನು ನೋಡಾಕತ್ತೇನೆ, ನನ್ ಹೆಂಗ್ ನೋಡಾಕತ್ತಿಯಲ್ಲ ಆಕಿನೂ ಹಂಗ ನೋಡಾತಿ. ನಾನ ರೊಕ್ಕ ರೂಪಾಯಿ ಇದ್ದಾಕಿ ನನ್ ಸ್ವಲ್ಪ ಕಾಯೋದ್ ಕಲ್ಕೊ ನೀನ.
ಶಿಲ್ಪ, ನನಗೆ ಯಾರನ್ನ ಕಾಯ್ಕೋಬೇಕು ಯಾರನ್ನ ಕಳ್ಕೋಬೇಕು ನನಗೆಲ್ಲ ಗೊತ್ತೈತಿ. ನೀವಿಬ್ರು ನನ್ನ ತಂಗಿ ಒಳದಿರಿ, ನೀವಿಬ್ರು ನನಗಷ್ಟೇ. ನಾ ಯಾವತ್ತೂ ನಿಮ್ಮ ಮೇಲೆ ಭೇದ ಭಾವ ಮಾಡಿಲ್ಲ. ನೀವಿಬ್ರು ನನ್ನ ಎರಡು ಕಣ್ಣಿದ್ದಂಗ.
ಏ ಚಿದ್ಯಾ ಮಗನ, ಕಾಗದ ಪತ್ರ ಇಡ್ತಾನತ್ತೆ, ರೊಕ್ಕ ತೊಗೊಂಬಂದಿದಿ.
ಸರಿಪ್ಪ
ಕಾಗದ ಇಲ್ಲ ನೀನು ಇಲ್ಲ ಮಗನ, ಆಟ ಹಚ್ಚಿದೇನಿಲ್ಲ.
ಶೆಟ್ರ, ಹಂಗೇನು ಮಾತಾಡಕ್ ಹೋಗ್ಬೇಡ್ರಿ. ಇವತ್ತು ಒಂದೇ ದಿವ್ಸ ಇರ್ತಾರ್ರಿ, ನಾಳೆಗೆ ಹೋಗ್ಕಾರ ಅವ್ರು. ಅವ್ರು ಹೋದ ಕೂಡಲೇ ತಂದು ಇಡ್ತೀನಿ ರೀ.
ನಾ ಅವ್ರನ್ನ ಕೇಳಾಕ್ ಬಂದಿಲ್ಲ, ನಾನು ರೊಕ್ಕದ ಕೇಳಾಕ್ ಬಂದನ್ಯ.
ಅದೇ ರೀ, ನಾಳೆಗೆ ತಂದು ಇಡ್ತೀನಿ ರೀ. ಅವ್ರ ಮುಂದೆ ಹಿಂಗೆಲ್ಲ ಮಾತಾಡ್ಬೇಡ್ರಿ.
ಮಗನ. ಗೌಡ್ರ ನಾನು ಬೇಯಾಕ್ತಾರಲ್ಲಿ ಎಲ್ಲೋದು ಪುರಾಣ ಹೇಳ್ದ ನನಗೆ, ಎಡಿಯಲ್ಲಿ ಹಾಕೊಂಡ್ ಹೋಗ್ತಾನೆ.
ಶೆಟ್ರ
ಶೆಟ್ರ, ಹಿಂಗ್ಯಾಕ್ ವಿಶ್ವಾಸ ಇರ್ಲಾರ್ದಂಗ್ ಮಾಡಾತ್ತೀರಿ? ನಮ್ಮ ಅಣ್ಣನ್ ಬ್ಯಾರೆ ಊರಿನ ಏನ್ರಿ? ಇದೇ ಊರಿನ ಅದಾನ್ರಿ, ಎಲ್ ಹೋಕನ್ರಿ?
ಏ ಬಾಯಿ, ಕಾಗದ ಪತ್ರ ಇಟ್ಕೊಳಾರ್ದ ರೊಕ್ಕ ಕೊಟ್ಟಿ ನಾವು. ನಾಳೆ ಕಾಗದ ಪತ್ರ ಕೊಡ್ಲಿಕ್ಕಂದ್ರ ನೀ ಬರ್ತೇನ ಅಲ್ಲಿ?
ಶೆಟ್ರ,
ಏ ಶೆಟ್ಟಿ, ನಮ್ಮ ತಂಗಿ ಬಗ್ಗೆ ಮಾತಾಡಕ್ ನೀ ಯಾವ? ಬರೀ 5 ಲಕ್ಷ ರೂಪಾಯಿಕ ಇಷ್ಟ ಮಾತಾಡತಿ? ನೀನು ಗೌಡನ ನಿನ್ನ ಕೂಡ ಖರೀದಿ ಮಾಡ್ಕೋತೇನೆ ನಾನು. ತಗೋ ನಿನ್ ಬಂಗಾರ, ಮುಟ್ಟಿಸ್ಕೊ ನಮ್ಮ ಅಣ್ಣನ 5 ಲಕ್ಷ ರೂಪಾಯಿ ಸಾಲ.
ಆಯ್ತಲ್ಲ, ಸಿಕ್ತಲ್ಲ ನಿಮ್ ಬಂಗಾರ ನಿಮಗ, ಮಾರ್ಕೊಂಡು ರೊಕ್ಕ ತೋರಿ. ಇನ್ನರೇ ಮನಿ ಮುರು ಕೆಲ್ಸ ಬಿಡ್ರಿ.
ಉಳ್ಕೊಂದ್ಲೆ ಮಗನ, ಚಿದೆ ಇದ್ರಾಗ ಉಳ್ಕೊಂದಿನಿ ಮಗನ, ಇನ್ನು ನನ್ನ ಕಣ್ಣಾಗ ಉಳಿದ್ನಿ.
ಯಾಕವ ಬಂಗಾರ ಯಾಕೆ ಕೊಟ್ಟಿ? ಅದ ಬಂಗಾರ ಸಂಬಂಧ ನಿಮ್ಮ ತಂಗಿ ಕೂಡ ಬಂದ ನಡೆದ ಜಗಳ ಮಾಡಕತ್ತಿದ್ದಿಲ್ಲ? ನಿಮ್ಮ ತಂಗಿನ ಕೇಳಿದ್ರ ನಿನ್ನ ಕಳ್ಳು ಚುರ್ರ ಅಂತಲ್ಲ. ಇದಕ್ಕವ ರಕ್ತ ಸಂಬಂಧ ಅನ್ನೋದು. ಬಾ ಬಾ ನೋಡ್ ಬಾ ಇಲ್ಲಿ ನೋಡು, ಎಷ್ಟು ಚಂದ ಆಡ್ಲತ್ತಾರ ನೋಡು ಇಬ್ರು ಅಕ್ಕ ತಂಗಿಯರು. ಅವ್ರ ಬಲ್ಲಿ ನೋಡು ಭೇದ ಭಾವ ಅನ್ನೋದು ಏನ್ರ ಐತೆ? ನೀ ಶ್ರೀಮಂತರ ಮಗಳು, ನಾ ಬಡವ್ರ ಮಗಳು ಅನ್ನೋದು ಏನಾರ ಕಾಣಕತ್ತೈತಿ? ಇದಕ್ಕವ ಸಂಬಂಧ ಅನ್ನೋದು. ಹೆಣ್ಣು ಮಕ್ಕಳು ತವ್ರ ಮನೆಗೆ ಎದಕ್ಕೆ ಬರ್ತಾರವ? ಅಕ್ಕ ತಂಗಿಯರು ಎಲ್ಲರೂ ಕೂಡ್ಕೊಂಡು ಕಷ್ಟ ಸುಖ ಹಂಚ್ಕೊಂಡು ತವ್ರ ಮನೆ ಹಿಂಗೆ ಬೆಳೀಲಿ ಅಂತೇಳಿ ಬಂದು ಆಶೀರ್ವಾದ ಮಾಡಿ ಹೋಗ್ಬೇಕು. ಅದನ್ನು ಬಿಟ್ಟ ಜಗಳಾಡ್ಕೋತ ಕಡ್ದಾಡ್ಕೋತ ಹೋದ್ರೆ ಈ ತವ್ರ ಮನೆ ಬೆಳಿತೈತೇನವ?
ಅಣ್ಣ, ನಾ ಮಾಡಿದ್ದು ತಪ್ಪಾತ. ಅವ ಶೆಟ್ಟಿ ಯಾವಾಗ ನಮ್ ತಂಗಿ ಬಗ್ಗೆ ನಿನ್ ಕೊಳ್ಳಾಗಿನ ಕಾಲರ್ ಹಿಡದ ಅವಾಗ ನಾ ತಪ್ಪು ಮಾಡಿದ ಅರಿವು ನನಗ್ ಬಂತು. ಆಯ್ತಣ್ಣ, ಇನ್ಮೇಲೆ 4 ದಿನ ಇದ್ದ ಚಂದಿಗೆ ಹಬ್ಬ ಮಾಡಿ ಹೋಗ್ತಿ.
ನಿರ್ಮಲಾ, ನಾ ಮಾಡಿದ ತಪ್ಪಾಗೈತಿ, ನೀ ಏನು ತಪ್ಪು ತಿಳ್ಕೊಬೇಡ. ಇಬ್ರು 4 ದಿವ್ಸ ಇದ್ದ ಚಂದಿಗೆ ಹಬ್ಬ ಮಾಡ್ಕೊಂಡ ಅಣ್ಣನ ಖುಷಿ ಪಡಿಸಿ ಹೋಗೋಣ.
ಆಯ್ತ್ ಶಿಲ್ಪ.
ಬಾ ಬಾ ಅಣ್ಣ.